ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತ ನಾನು ಚೆನ್ನಾಗಿದ್ದೀನಿ. ತುಂಬ ದಿನಗಳಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ, ಹಾಗಾಗಿ ಇವಾಗ ಮಾಡ್ತಾಯಿದ್ದೀನಿ. ಇವಾಗ ರೆಡಿಯಾಗಿ ಆಚೆ ಹೋಗ್ತಾಯಿದ್ದೀವಿ ಸ್ವಲ್ಪ ದೇವಸ್ಥಾನಕ್ಕೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನೋಡೋಣ ಬನ್ನಿ. ದೇವಸ್ಥಾನಕ್ಕೆ, ಯಾವ ದೇವಸ್ಥಾನಕ್ಕೆ ಅಂತಂದರೆ ಹೋಗ್ತಾ ಹೋಗ್ತಾ ಮುನೇಶ್ವರಕ್ಕೆ ಹೋಗ್ತಾ ಇದ್ದೀವಿ. ತುಂಬ ವರ್ಷಗಳಾದಮೇಲೆ ಹೋಗ್ತಾ ಇರೋದು. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ನೋಡೋಣ, ಹೋಗ್ತೀವಿ. ರೆಡಿಯಾಗಿದ್ದೀನಿ. ಬೇಗ ಬಿಸಿಲು ಬೇರೆ ಆಗಿದೆ, ಇಲ್ಲಿ ಹೋಗಿ ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ನಾವು ಮತ್ತೆ ಸಂಜೆ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೆ. ನಾವು ಬಂದು ಬರೋಕ್ಕೆ ಮೂರು ಗಂಟೆ ಆಯಿತು. ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಹಾಗಾಗಿ ಮತ್ತೆ ಸಾಯಂಕಾಲ ಐದು ಆರು ಗಂಟೆ ಆಗಿತ್ತು ನಾನು ಲಾಗ್ ಸ್ಟಾರ್ಟ್ ಮಾಡೋಕ್ಕೆ. ಅಲ್ಲಿಂದ ಬಂದು ಬಿಸಿಲಲ್ಲಿ ಫುಲ್ ಸುಸ್ತಾಗಿಬಿಟ್ಟಿತ್ತು. ಬಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದು ಕಸ ಎಲ್ಲ ಗುಡಿಸ್ಕೊಂಡು ದೀಪ ಅಂಟಿಸಿ ಇವಾಗ ಸಂಜೆ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಬನ್ನಿ, ಇವಾಗ ಸಂಜೆ ಏನೇನು ಇರುತ್ತಂತ ನೋಡೋಣ, ಹೇಗೆ ಹೇಗಾಗುತ್ತಂತ. ಇಲ್ಲಿ ನಾನು ಅಡುಗೆ ಮನೆಗೆ ಬಂದರೆ ನನ್ನ ಮಗ ನೋಡಿ ಕುಕ್ಕರ್ ಇಟ್ಕೊಂಡು ಮುಚ್ಚ ಆಟ ಆಡ್ತಾಯಿದ್ದಾನೆ. ಏನಿಲ್ಲ ಫ್ರೆಂಡ್ಸ್, ಅನ್ನ ಸಾರು ಮಾಡಿದ್ದೆ, ರೊಟ್ಟಿ ಮತ್ತು ಒಂದು ಪಲ್ಯ ಮಾಡೋಣಂತ. ಪಲ್ಯಗೆ ತರಕಾರಿ ಏನಿದ್ದಿರಲಿಲ್ಲ, ಹಾಗಾಗಿ jhunaka ಮಾಡೋಣಂತ ನಮ್ಮ ಸ್ಪೆಷಲ್ಲು jhunaka ಮಾಡ್ತಾಯಿದ್ದೀನಿ ನೋಡಿ. ಜುನ್ಕಕ್ಕೆ ಈರುಳ್ಳಿ ಮತ್ತು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಎರಡು ಈರುಳ್ಳಿ, ಒಂದು ಟೊಮೆಟೊ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಾಗೆ ಸಾಸಿವೆ, ಜೀರಿಗೆ, ಅರಿಶಿನ, ಖಾರ ಪುಡಿ ಅಷ್ಟಾದರೆ ಆಯಿತು. ಇದೇ ಥರ ಉದುರು ಜುನ್ಕಾನು ಇನ್ನೊಂದು ಸ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ ಹೇಗಿರುತ್ತಂತ. ಇವನು ಆಳ್ತಾ ಇದ್ದ, ಅದಕ್ಕಾಗಿ ವಾಯ್ಸ್ ಕೊಟ್ಟಿದ್ದೆ. ಫುಲ್ ಗಲಾಟೆ ಮಾಡ್ತಾ ಇದ್ನಲ್ಲ ಸೌಂಡು, ಅದಕ್ಕಾಗಿ ನಾನು ತಿರ್ಗಾ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವಾಗ ನೋಡಿ, ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಮೂರಿಂದ ನಾಲ್ಕು ಸ್ಪೂನು. ಇವಾಗ ಎಣ್ಣೆ ಬಿಸಿಯಾಗಿದೆ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಮತ್ತು ಜೀರಿಗೆ ಸ್ವಲ್ಪ ಹಾಕಿ, ಹಾಗೆ ಈರುಳ್ಳಿ ನೋಡಿ ಹೆರ್ಚ್ಕೊಂಡು ಈರುಳ್ಳಿ ಮತ್ತು ಕರಿಬೇವು ಹಾಕಬೇಕು. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು ಚೆನ್ನಾಗಿ. ಇವಾಗ ನಾನು ಈರುಳ್ಳಿ ಫುಲ್ಲು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ತಾ ಇರ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒನ್ ಟೈಮೆಲ್ಲ ಬಿಸಿ ಬಿಸಿದು ರೊಟ್ಟಿ ಜೊತೆಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾವುದು ತರಕಾರಿ ಇಲ್ಲ ಅಂದರೆ ಈ ಥರ ಸಿಂಪಲ್ ರೆಸಿಪಿ ಮಾಡ್ಕೋಬೋದು. ಕಡಲೆ ಹಿಟ್ಟಿನ jhunaka ಒಂದು ಬ ಒಂದು ಬಟ್ಲು ಮಾ ಆಗೋಷ್ಟು ಮಾಡ್ತಾಯಿದ್ದೀನಿ ಇಬ್ಬರಿಗೆಲ್ಲ, ಮೂರು ಜನಕ್ಕೆ, ಜಾಸ್ತಿ ಏನಿಲ್ಲ. ಹಾಗಾಗಿ ಇವಾಗ ನೋಡಿ ಈರುಳ್ಳಿ ಫ್ರೈ ಆಗಲಿ. ಇವಾಗ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕಿದಿಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ.
ಇವಾಗ ಈರುಳ್ಳಿ ಹಾಗೆ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡಿದ ಮೇಲೆ ಆಮೇಲೆ ಟೊಮೆಟೊ ಹಾಕಬೇಕು. ನೋಡಿ, ಇವಾಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇವಾಗ ಹೆರ್ಚಿರೋ ಟೊಮೆಟೊನ ಹಾಕೋಣ. ಇವಾಗ ಟೊಮೆಟೊ ಸ್ವಲ್ಪ ಮೆತ್ತಗಾಗೋವರೆಗೂ ಟೊಮೆಟೊನ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಆಮೇಲೆ ಸ್ವಲ್ಪ ಹಾಕೋಣಂತ ಸೈಡ್ಗೆ ಎತ್ತಿಟ್ಟಿದ್ದೀನಿ. ಸ್ವಲ್ಪ ಇವಾಗ ಟೊಮೆಟೊ ಸ್ಮೂತ್ ಆದಮೇಲೆ ನೋಡಿ, ಇವಾಗ ಸ್ಮೂತ್ ಆಗಿದೆ. ಇವಾಗ ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಇವಾಗ ಅರಿಶಿನ ಪುಡಿ ಹಾಕಿದ್ಮೇಲೆ ಸ್ವಲ್ಪ ಈ ಥರ ಮಿಕ್ಸ್ ಮಾಡಿಬಿಟ್ಟು ಇವಾಗ ಖಾರ ಹಾಕ್ಕೊಳ್ಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಖಾರ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ನೀವು ಹೆಂಗೆ ತಿಂತೀರೋ ಅದ್ರ ಮೇಲೆ ಡಿಪೆಂಡು. ಇವಾಗ ನೀರು ಹಾಕ್ತಾಯಿದ್ದೀನಿ ನೋಡಿ, ನಾನು ಒಂದು ಅರ್ಧ ಗ್ಲಾಸ್ ಆಗೋಷ್ಟು ಹಾಕಿದ್ದೀನಿ. ಸಂಜೆಗೆ ಒಂದು ಟೈಮ್ಗಲ್ವ, ಅದಕ್ಕೆ ಇವಾಗ ಅರ್ಧ ಗ್ಲಾಸ್ ಆಗೋಷ್ಟು ಹಾಕಿ ಇನ್ನು ಸ್ವಲ್ಪ ಉಪ್ಪು ಹಾಕಿ ಮತ್ತು ಚೆನ್ನಾಗಿ ನೀರು ಕುದಿಯೋವರೆಗೂ ವೆಯ್ಟ್ ಮಾಡಬೇಕು. ನೀರು ಕುದೀತಾ ಇದ್ದಂಗೆ ಹಿಟ್ಟು ಹಾಕಿ ತಿರುಗಿಸ್ಬೇಕು. ಹಿಟ್ಟು ನೀರಲ್ಲಿ ಕಲಸಿ ಹಾಕೋಬೋದು. ಒಂದು ಕೈಯಲ್ಲಿ ಹಿಟ್ಟು ಒಂದು ಕೈಯಲ್ಲಿ ತಿರುಗಿಸ್ತಾ ಇದ್ದರೆ ಗಂಟಾಗೋಲ್ಲ. ಇವಾಗ ಉಳಿದಿರೋ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿಬಿಟ್ಟು ಇವಾಗ ಚೆನ್ನಾಗಿ ಕುದಿಸ್ಬೇಕು. ಈ ಥರ ಚೆನ್ನಾಗಿ ಕುದಿಸ್ಬಿಟ್ಟು ಇವಾಗ ಕುದೀತಾ ಇದೆ ಅಲ್ವ, ನೀರು ಚೆನ್ನಾಗಿ ಕುದ್ರೆ ಇವಾಗ ಸ್ಟೌವ್ನ ಸ್ವಲ್ಪ ಸ್ಲಿಮ್ಮಲ್ಲಿ ಇಡಬೇಕು ಬೆಂಕಿನ. ಯಾಕಂದರೆ ಜೋರಾಗಿ ಕುದಿಯೋ ಟೈಮಲ್ಲಿ ಹಾಕಿದರೆ ಗಂಟು ಗಂಟು ಆಗುತ್ತಲ್ಲ, ಹಾಗಾಗಿ ಇವಾಗ ಸಣ್ಣ ಇಟ್ಬಿಟ್ಟು ಉರಿನ ಇವಾಗ ಹಿಟ್ಟು ಹಾಕಿ ಕಲಿಸ್ಬೇಕು. ಇವಾಗ ನಾನು ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ನಲ್ಲ, ಅದಕ್ಕೆ ಹಾಕಿ ತೋರ್ಸೋಕ್ಕಾಗಿಲ್ಲ. ಹಿಂಗೆ ಈ ಥರ ಹಾಕಿ ಹಿಂಗೆ ತಿರುಗಿಸ್ತಾ ಇರಬೇಕು. ಒಂದು ಕೈಯಲ್ಲಿ ಹಾಕೋದು, ಒಂದು ಕೈಯಲ್ಲಿ ತಿರುಗಿಸ್ತಾ ಇದ್ದರೆ ಗಂಟು ಆಗೋಲ್ಲ. ಇವಾಗ ಅಷ್ಟೂ ಹಿಟ್ಟು ಹಾಕಿ ತಿರುಗಿಸಿ ಆಮೇಲೆ ನೋಡಿ ತೋರಿಸ್ತೀನಿ ಹೇಗೆ ಹೇಗೆ ಬರುತ್ತಂತ. ಈ ಥರ ತಿರುಗಿಸಿದ್ರೆ ಗಂಟು ಆಗೋದಿಲ್ಲ ನೋಡಿ. ಈ ಥರ ಎಲ್ಲ ಹಾಕಿ ತಿರುಗಿಸಿದೆ ನಾನು. ಒಂದು ಅರ್ಧ ಗ್ಲಾಸ್ಗೆ ಒಂದು ಬೌಲ್ ಆಗೋಷ್ಟು ಹಿಟ್ಟು ಹಿಡಿಯುತ್ತೆ. ಇವಾಗ ಸ್ವಲ್ಪ ಹೊತ್ತು ಇದನ್ನ ಕುದಿಸ್ಬೇಕು. ಯಾಕಂದರೆ ಕಡಲೆ ಹಿಟ್ಟಲ್ವ, ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು. ಹಸಿ ವಾಸನೆ ಹೋಗ್ಬೇಕು ಕಡಲೆ ಹಿಟ್ಟಿದು. ಚೆನ್ನಾಗಿ ಕುದ್ರೇ ಇದು ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಇವಾಗ ತಳ ಎಲ್ಲ ಹಂಗೆ ಬಿಡ್ತಾಯಿದೆ, ಚೆನ್ನಾಗಿ ಬೆಂದಿದೆ ಇದು. ಇವಾಗ ನೋಡಿ ಫ್ರೆಂಡ್ಸ್, ಆಯಿತು. ಉಪ್ಪು ಖಾರ ನೋಡ್ಕೊಂಡು ಬೇಕಂದರೆ ಹಾಕ್ಕೊಳ್ಳಿ. ಇವಾಗ ರೆಡಿ ಆಯಿತು ಫ್ರೆಂಡ್ಸ್ jhunka. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ಈ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಸ್ವಲ್ಪ ಒಂದು ಐದು ನಿಮಿಷ ಬೇಯಿಸಿದರೆ ಆಯಿತು. ಯಾಕಂದರೆ ಹಸಿ ವಾಸನೆ ಇರುತ್ತಲ್ವ, ಇಲ್ಲಾಂದರೆ ಹಾಗೆ ಹೊಟ್ಟೆಗೆ ಹತ್ತೋದಿಲ್ಲ ಹಸಿ ಹಸಿ ಇದ್ದರೆ ಹಿಟ್ಟು.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ರುಚಿ ರುಚಿಯಾದ jhunka ರೆಡಿ ತಿನ್ನೋಕ್ಕೆ. ಇದರ ಜೊತೆಗೆ ಬಿಸಿ ರೊಟ್ಟಿ ಆಗಲಿ, ಚಪಾತಿ ಜೊತೆ ಬಿಸಿ ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನೀವು ಒಂದ್ಸಲ ಟ್ರೈ ಮಾಡಿ. ನೋಡಿ ಫ್ರೆಂಡ್ಸ್, ಇವಾಗ ರೆಡಿ ಆಗಿಬಿಟ್ಟು ನಮ್ಮ ಫ್ರೆಂಡ್ ಅವ್ರ ಮನೆಗೆ ಬಂದಿದ್ದೀನಿ. ನನ್ನ ಮಗ ಇಲ್ಲಿ ಆಟ ಆಡ್ತಾಯಿದ್ದ. ಅವರು ರೆಡಿಯಾಗಿದ್ದಾರೆ, ಇನ್ನೇನು ಹೊರಡಬೇಕಷ್ಟೇ. ನೋಡಿ, ಆಟೋದಿಂದ ಬಂದು ಅಲ್ಲಿಂದ ಬಸ್ಸಿಗೆ ಬಂದ್ವಿ. ಇವಾಗ ದೇವಸ್ಥಾನ ಹತ್ರ ಬಂದಿದ್ದೀವಿ ಫ್ರೆಂಡ್ಸ್. ನೋಡಿ, ತುಂಬ ಜನ ಇರ್ತಾರೆ. ನಾನು ತುಂಬ ವರ್ಷಗಳಿಂದ ಆಸೆ ಇತ್ತು ಇಲ್ಲಿ ಬರಬೇಕಂತ, ನಾನು ನೋಡಿರಲಿಲ್ಲ. ಹಾಗೆ ಏನೋ ಅಂದ್ಕೊಂಡಿದ್ದೆ, ಅದಕ್ಕೆ ಬಂದಿದ್ದೆ. ನೋಡಿ, ಜನ ಎಲ್ಲ ಬಂದು ಅವ್ರಿಗೆ ಏನು ಕೇಳ್ಕೊತಾರೋ ಆ ಥರ ಆದರೆ ಅವರು ಏನು ಕೇಳ್ಕೊಂಡು ಹೋಗಿರ್ತಾರೋ ಅದು ಈಡೇರುತ್ತಂತೆ. ತುಂಬ ಅಂದರೆ ತುಂಬ ಜನ ಇರುತ್ತೆ, ರಶ್ ಇರುತ್ತೆ ಫುಲ್ಲು ಜನ. ಏ ಅಕ್ಕ, ನಾವು ಬಂದಿದ್ವಿ, ನಮ್ಮ ಫ್ರೆಂಡು ಪೂಜೆ ಮಾಡಿಸ್ತಾ ಇದ್ವಿ. ನಾನು ಅವ್ನು ನಾನು ಸ್ವಲ್ಪ ಅವ್ರು ಸ್ವಲ್ಪ ಎತ್ಕೊಂಡು ಹಾಗೆ ನೋಡಿ, ಫುಲ್ ವಿಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ, ಅಷ್ಟೊಂದು ರಶ್ ಜನ ಆಡ್ತಾಯಿದ್ರು. ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾಡಿಕೊಂಡೆ. ನೋಡಿ, ಮುನೇಶ್ವರ ಸ್ವಾಮಿ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಇಲ್ಲಿ ಹೋದರೆ. ನೋಡೋಣ ಏನಾಗುತ್ತೋ. ನಂಗೆ ಆಸೆ ಇತ್ತು ಹೋಗಬೇಕಂತ, ಅದಕ್ಕೆ ಹೋಗಿದ್ವಿ. ದೇವರು ಆದಷ್ಟು ಎಲ್ರಿಗೂ ಒಳ್ಳೇದು ಮಾಡಲಿ. ಇವಾಗ ಪೂಜೆ ಮಾಡಿಸ್ಕೊಂಡು ಹೂವು ತಂದಿದ್ವಲ್ಲ, ಹೂವು ಕೊಟ್ಟು ಕಾಯಿ ಕೊಟ್ಟು ಹಾಗೆ ಕರ್ಪೂರ ಕಡ್ಡಿ ಎಲ್ಲ ಬೆಳಗಿಬಿಟ್ಟು ಹೋಗಬೇಕು. ಬಿಸಿಲು ಬೇರೆ ಜಾಸ್ತಿ, ಜನ ಬೇರೆ ಜಾಸ್ತಿ. ನೋಡಿ, ಪೂಜೆ ಮಾಡ್ತಾಯಿದ್ರು. ದೇವ್ರ ಮಹಿಮೆ ತುಂಬ ಅಂದರೆ ತುಂಬ ದೊಡ್ಡದಿದೆ ಅಂತೆ ಇದು. ಇದನ್ನು ಇದಕ್ಕೆ ನೋಡಿ, ಒಂದು ದೇವಸ್ಥಾನನೇ ಇಲ್ಲ, ಇದಕ್ಕೆ ಒಬ್ಬರು ಪೂಜಾರಿನೂ ಇಲ್ಲ. ಈ ದೇವ್ರಿಗೆ ಹೀಗೆ ಇರೋದು ಇಷ್ಟ ಅಂತೆ, ದೇವಸ್ಥಾನ ಕಟ್ಟೋಕ್ಕೆ ಬೇಡ ಅಂತಿರೋದಂತೆ. ಈ ದೇವ್ರ ಮಹಿಮೆ ನೋಡಿ ಎಷ್ಟಿರ್ಬೋದು. ದೇವಸ್ಥಾನ ಇಲ್ಲ, ಪೂಜಾರಿ ಇಲ್ಲ. ಹಾಗಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರ್ಯಾರು ಬಂದು ಅವ್ರವ್ರಿಗೆ ಹೆಂಗೆ ಇಷ್ಟನೋ ಹಂಗೆ ಕರ್ಪೂರ ಕಡ್ಡಿ ಹಚ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ಬೋದು. ಇವಾಗ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಬಂದು ನನ್ನ ಮಗ ಆಗ್ತಾಯಿದ್ದೆ. ಸೈಡ್ಗೆ ಇಲ್ಲಿ ಪಾರ್ಕ್ ಥರ ಇದೆ. ಪ್ರಸಾದ ತಿಂದ್ಕೊಂಡು ನಮ್ಮ ಮಗನಿಗೆ ಹಾಲು ಕುಡಿಸ್ಕೊಂಡು ಹಾಗೆ ಅವ್ನು ಮಲ್ಕೊಂಡ. ಇನ್ನು ಎಲ್ಲನ ಆಚೆ ಊಟ ಮಾಡ್ಕೊಂಡು ಹೋಗ್ಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿನ ಹೇಗೆಲ್ಲ ಇತ್ತು ದೇವ್ರ ದರ್ಶನ. ತುಂಬ ವರ್ಷಗಳಿಂದ ಆಸೆ ಇತ್ತು ನನಗೂ ಹೋಗ್ಬೇಕಂತ, ಹಾಗಾಗಿ ಆಸೆನ ಈಡೇರಿಸ್ಕೊಂಡು ಬಂದೆ. ಇವ ಈ ವರ್ಷದಲ್ಲಿ ಈಡೇರ್ತು. ಹಾಗೆ ಒಂದು ಸಿಂಪಲ್ ರೆಸಿಪಿ ನೋಡಿದ್ರಲ್ಲ, ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ. ನೀವು ಒಂದು ಸಲ ಹೇಗಿತ್ತಂತ ಟ್ರೈ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿರ ನೋಡ್ತಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಅಲ್ಲಿ ನೋಡ್ತಾ ಇರಿ.